bollywood ನಟಿ ಸನ್ನಿ ಲಿಯೋನ್ ಎಷ್ಟು ಓದಿರಬಹುದು ಎಂದು ಅನೇಕರಿಗೆ ಗೊತ್ತಿಲ್ಲ. ದಾಖಲೆಗಳ ಪ್ರಕಾರ ಸನ್ನಿ ಸ್ಕೂಲ್ಗೆ ಹೋಗಿದ್ದರು ಅಷ್ಟೇ, ಕಾಲೇಜ್ಗೆ ಹೋಗಲಿಲ್ಲ. ಹಾಗಾಗಿ ಸನ್ನಿಯ ನಿರ್ದಿಷ್ಟವಾದ ಶಿಕ್ಷಣದ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಸನ್ನಿ ಬಯೋಗ್ರಫಿ ಹುಡುಕಿದಾಗ ಪೀಡಿಯಾಟ್ರಿಕ್ ನರ್ಸಿಂಗ್ ಮಾಡಿದ್ದಾರೆ ಎನ್ನಲಾಗಿದೆ. ಆದ್ರೀಗ ಜೂನಿಯರ್ ಇಂಜಿನಿಯರಿಂಗ್ ಅರ್ಹತಾ ಪರೀಕ್ಷೆಯಲ್ಲಿ ಸನ್ನಿ ಲಿಯೋನ್ ಟಾಪ್ನಲ್ಲಿ ಪಾಸ್ ಆಗಿದ್ದಾರೆ ಎಂಬ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗಿದೆ. ಅರ್ಹತಾ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಅಗ್ರಸ್ಥಾನದಲ್ಲಿ ಉತ್ತೀರ್ಣರಾಗಿದ್ದಾರೆ ಎಂದು ಸ್ವತಃ ಬಿಹಾರ ಶಿಕ್ಷಣ ಇಲಾಖೆ ತಮ್ಮ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದೆ. ಇದನ್ನ ಕಂಡ ನೆಟ್ಟಿಗರು ಅಚ್ಚರಿಗೊಂಡು ಶಿಕ್ಷಣ ಇಲಾಖೆಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಂದಹಾಗೆ ಇವರು ನಿಜವಾದ ಸನ್ನಿ ಲಿಯೋನ್ ಅಲ್ಲ, ನಕಲಿ ಸನ್ನಿ ಲಿಯೋನ್. ಸಾರ್ವಜನಿಕ ಆರೋಗ್ಯ ಇಂಜಿನಿಯರಿಂಗ್ ವಿಭಾಗ ಅರ್ಹತಾ ಪರೀಕ್ಷೆಯಲ್ಲಿ ಸನ್ನಿ ಲಿಯೋನ್ ಹೆಸರಿನಲ್ಲಿ ವಿದ್ಯಾರ್ಥಿಯೊಬ್ಬರು ಪರೀಕ್ಷೆ ಬರೆದಿದ್ದು 98% ಅಂಕಗಳನ್ನು ಪಡೆದುಕೊಂಡು ಪಾಸ್ ಆಗಿದ್ದಾರೆ ಎಂದು ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟವಾಗಿದೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಎಂಬುದು ಸದ್ಯ ಚರ್ಚೆಯಾಗ್ತಿದೆ. ಬರೀ ಸನ್ನಿ ಲಿಯೋನ್ ಹೆಸರು ಮಾತ್ರವಲ್ಲ, ಹಾಲ್ ಟಿಕೆಟ್ನಲ್ಲಿ ಮತ್ತು ಪರೀಕ್ಷಾ ದಾಖಲಾತಿಯಲ್ಲಿ ಸನ್ನಿ ಲಿಯೋನ್ ಫೋಟೋ ಕೂಡ ಇದೆ. ಆದರೆ ಇದನ್ನ ಯಾವ ಅಧಿಕಾರಿಗಳು ನೋಡಿಲ್ವಾ ಎಂಬ ಅನುಮಾನ ಈಗ ಕಾಡ್ತಿದೆ. ಈ ಘಟನೆಯಿಂದ ಬಿಹಾರ ಶಿಕ್ಷಣ ಇಲಾಖೆ ಮುಜುಗರಕ್ಕೆ ಒಳಗಾಗಿದೆ. ಕೇವಲ ಸನ್ನಿ ಲಿಯೋನ್ ಹೆಸರು ಮತ್ತು ಫೋಟೋ ಮಾತ್ರವಲ್ಲ, ಅದೇ ಪಟ್ಟಿಯಲ್ಲಿ ಇನ್ನೊಂದು ಅಭ್ಯರ್ಥಿಯ ಹೆಸರು ಕೂಡ ತಪ್ಪಾಗಿದೆ. ಹೆಸರೇ ಇಲ್ಲದೆ BUCXZBNNB ಎಂದು ನಮೂದಿಸಲಾಗಿದೆ. ಇದು ವೆಬ್ಸೈಟ್ನಲ್ಲಿ ಆಗಿರುವ ತಪ್ಪು ಎಂಬುದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಇದೀಗ ಸನ್ನಿ ಲಿಯೋನ್ ಹೆಸರಿನಲ್ಲಿ ಪರೀಕ್ಷೆ ಬರೆದಿದ್ದ ಅಭ್ಯರ್ಥಿ ವಿರುದ್ಧ ಅಧಿಕಾರಿಗಳು ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ ಎನ್ನಲಾಗಿದೆ. ಬಂಧಿಸಿ ಕ್ರಮವನ್ನ ಜರುಗಿಸುವ ಸಾಧ್ಯತೆ ಕೂಡ ಇದೆ. ಇನ್ನು ಅರ್ಹತಾ ಪಟ್ಟಿಯ ಬಗ್ಗೆ ಯಾವುದೇ ಆಕ್ಷೇಪ ಇದ್ದರೆ ಫೆಬ್ರವರಿ 18ರಿಂದ 24ರ ಒಳಗಡೆ ಆನ್ಲೈನ್ನಲ್ಲಿ ತಿಳಿಸಬಹುದು ಎಂದು ಸರ್ಕಾರಿ ವೆಬ್ಸೈಟ್ ಪ್ರಕಟಿಸಿದೆ.